ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ವರಮಹಾಲಕ್ಷ್ಮಿಗೆ ಇದು ನಾನು ನಾಲ್ಕನೇ ಸರಿ ಸ್ಟಾಕ್ ತರಿಸ್ತಾ ಇರೋದು. ವರಮಹಾಲಕ್ಷ್ಮಿಗೆ ತುಂಬ ಚೆನ್ನಾಗಿ ಬೌಡ್ರ್ ಸೀರೆಗಳು ಬಂದಿದ್ದಾವೆ ಇವಾಗ. ಅದಕ್ಕೆ ಒಂದ್ಸರಿ ವೀಡಿಯೋ ಮಾಡ್ಕೊಳ್ಳೋಣ. ಇಲ್ಲಿ ಎಲ್ಲ ತುಂಬ ಜನ ಈಗ ಸೇಲ್ ಆಗೋಯ್ತು ನೋಡಿ. ಇವಾಗ ಟ್ರೆಂಡಿಂಗಲ್ಲಿರುವಂತಹ ಗೋಲ್ಡನ್ನು ಮತ್ತು ವೈಟ್ ಬಾರ್ಡ್ರ್ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ವೀಡಿಯೋದಲ್ಲಿ ಹಾಕಿರೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ರೇಟ್ ಎಷ್ಟು ಏನು ಅಂತ ಎಲ್ಲ ಹೇಳ್ತೀನಿ. ಫ್ರೀ ಶಿಪ್ಪಿಂಗ್ ಇರುತ್ತೆ. ತುಂಬ ಅಂದರೆ ಜಾಸ್ತಿ ಬೆಲೆನೂ ಏನಿಲ್ಲ, ಕಡಿಮೆ ಬೆಲೆಗೇ ಕೊಡ್ತಾಯಿದ್ದೀನಿ. ಎಲ್ರಿಗೂ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿ ಸಿಗಲಿ ಅನ್ನೋ ಕಾರಣಕ್ಕೆ ನಾನು ಯೂಟ್ಯೂಬಲ್ಲೂ ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಇಲ್ಲೇ ಮನೆ ಹತ್ರ ತುಂಬ ಚೆನ್ನಾಗಿ ಸೇಲ್ ಆಗ್ತಾಯಿದೆ ನೋಡಿ. ಕಲರ್ಗಳು ತೋರಿಸ್ಕೊತೀನಿ ವಿಡಿಯೋದಲ್ಲಿ. ನಿಮ್ಗೆ ಏನಾದರೂ ಬೇಕು ಅಂದರೆ ಇದ್ರ ಸ್ಕ್ರೀನ್ಶಾಟ್ ತೆಗೆದು ವಿಡಿಯೋದಲ್ಲಿರುವ ನಂಬರ್ಗೆ ನನಗೆ ವಾಟ್ಸಪ್ ಮಾಡಿ. ನಾನು ಒಂದೊಂದೇ ಸೀರೆಗಳನ್ನು ತೋರಿಸ್ತೀನಿ, ನೋಡ್ಕೊಳ್ಳಿ. ಇದರಲ್ಲಿ ಟೋಟಲು ಸೇಮು ನಾಲ್ಕು ಕಲರ್ ಬರುತ್ತೆ. ಟಿಶ್ಯೂ ಸ್ಯಾರಿ ನೋಡಿ, ಇದು ಸ್ವಲ್ಪ ಕಲರ್ ಚೇಂಜ್ ಕಾಣಿಸ್ತಾ ಇರ್ಬೋದು ನಿಮಗೆ. ಗ್ರೀನ್ ಕಲರ್ಗೆ ಈ ಥರ ಬಾರ್ಡ್ರ್ ಬಂದಿದೆ. ಕಲರ್ಗಳು ಅಷ್ಟಾಗಿ ಗೊತ್ತಾಗಲ್ಲ ನನಗೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸೀರೆಗಳು, ಒಂದಕ್ಕಿಂತ ಒಂದು. ಇದು ಒಂದು ಸ್ವಲ್ಪ ಡಿಸೈನ್ ಚೇಂಜ್ ಬರುತ್ತೆ. ಇದು ಟಿಶ್ಯೂ ಸ್ಯಾರಿನೇ. ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ನೋಡಿ, ನೀವೇ ನೋಡ್ಬೋದು ಸಾಫ್ಟ್ ಎಷ್ಟು ಬರುತ್ತೆ ಅಂತ. ಅಂದರೆ ಇವಾಗ ನಾನು ಮೊದಲೆಲ್ಲ ಸಿಲ್ಕ್ ಸ್ಯಾರಿಗಳಲ್ಲೆಲ್ಲ ತರಿಸಿದ್ದೆ, ಈಗ ಹಬ್ಬಕ್ಕೆ ಅಂತ ಈ ಥರ ಪ್ಯಾಟ್ರನಲ್ಲಿ ತರಿಸಿರೋದು ನೋಡಿ. ಇದು ಅದೇ ಥರದಲ್ಲಿ ಪಿಂಕು, ಲೈಟ್ ಪಿಂಕಲ್ಲಿ ಬರುತ್ತೆ. ಗೊತ್ತಿಲ್ಲ, ಕಲರ್ಗಳು ಗೊತ್ತಾಗಲ್ಲ ನೋಡಿ. ಈ ಕಲರಲ್ಲಿದೆ. ಸ್ವಲ್ಪ ಫೋಟೋಗಳಲ್ಲಿ ಕಲರ್ಗಳು ಡೌನಾಗಿ ಕಾಣಿಸ್ಬೋದು. ಆಮೇಲೆ ತುಂಬ ಜನ ಕೇಳ್ತಾ ಇದ್ದದ್ದು, ನಾನು ಸೆಮಿ ಕ್ರೇಪ್ ಸಿಲ್ಕು ಕ್ರೇಪ್ ಸಿಲ್ಕಲ್ಲೆಲ್ಲ ಹಾಕಿದಾಗ ಅದು ಎಲ್ಲ ಡ್ರೈ ಕ್ಲೀನ್ ಬರುತ್ತೆ, ನಮಗೆ ವಾಷೇಬಲಲ್ಲಿ ಯಾವುದಾದ್ರೂ ಇದ್ದರೆ ತರಿಸಿ ಅಂತ. ಅದಕ್ಕೆ ಇವತ್ತು ಈ ಥರದ್ದು ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೋದು. ಹಾಗೆ ಅದಕ್ಕಿಂತ ರೇಟು ತುಂಬ ಕಡಿಮೆ ನೋಡಿ. ಬೇಕು ಅನ್ನೋರು ನನಗೆ ಸ್ಕ್ರೀನ್ಶಾಟ್ಗಳು ಕಳಿಸಿ. ಅದರಲ್ಲೇ ಇನ್ನೊಂದು ಕಲರು, ಇದಂತೂ ಕಾಂಬಿನೇಷನ್ನು ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಗ್ರೀನ್ ಇದಕ್ಕೆ, ಸಾರಿ ಎಲ್ಲೋ ಇದಕ್ಕೆ ಗ್ರೀನ್ ಬ್ಲೌಸ್ ಈ ಥರ ಕಾಂಬಿನೇಷನಲ್ಲಿ ಬರುತ್ತೆ. ತುಂಬ ಚೆನ್ನಾಗಿರುವಂಥದ್ದು. ಇದಕ್ಕೂ ಇದು ಸೇಮು ಗ್ರೀನ್ ಇದು ಬರುತ್ತೆ, ಇದಕ್ಕೂ ಗ್ರೀನ್ ಬ್ಲೌಸೇ ಬರೋದು. ಆದರೆ ಇದೆಲ್ಲ ವಾಶ್ ಮಾಡ್ಕೋಬೋದು, ಡ್ರೈ ಕ್ಲೀನ್ ಏನೂ ಇರಲ್ಲ. ಇದು ಮೂರು ನಾಲ್ಕು ಪೀಸ್ ತರಿಸಿದೆ, ಆಲ್ರೆಡಿ ಸೇಲ್ ಆಗೋಯ್ತು, ಒಂದೇ ಒಂದು ಉಳ್ಕೊಂಡಿದೆ. ಬಾರ್ಡ್ರು ರೇಷ್ಮೆ ಸೀರೆ ಥರನೇ, ರೇಷ್ಮೆ ಸೀರೆಗಿಂತನೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಸೀರೆ. ತೋರಿಸ್ತೀನಿ, ಲೆಂತ್ ಆಗಲಿ ಎಲ್ಲ ತುಂಬ ಚೆನ್ನಾಗಿರುವಂತಹ ಒಂದು ಸೀರೆ ನೋಡಿ, ತೋರಿಸ್ತೀನಿ. ಕರೆಕ್ಟಾಗಿ ನೋಡಿಕೊಂಡು ನನಗೆ ಸ್ಕ್ರೀನ್ಶಾಟ್ ಮಾಡಿ. ನನ್ನ ಹತ್ರ ಇರೋ ಕಲರ್ಸ್ಗಳೇ ತೋರಿಸಿರ್ತೀನಿ. ನನಗೆ ಕಲರ್ಸು ಕಲರ್ಸ್ ಅಂದರೆ ನಾನು ಎಷ್ಟು ತಂದಿರ್ತೀನಲ್ಲ. ಇದು ಮೈಸೂರು ಸೆಮಿ ಸಿಲ್ಕಲ್ಲಿ ಇದು ಮೊದಲು ತರಿಸಿದ್ನಲ್ಲ, ಸೇಮ್ ಅದರಲ್ಲೇ ಇರೋದು. ಈ ಥರದ್ದು ಬೇಕು ಅಂದರೆ ನೋಡಿ. ಆಮೇಲೆ ಕಾಟನು, ಇದಂತೂ ತುಂಬ ಚೆನ್ನಾಗಿದೆ. ಕಾಟನಲ್ಲಿ ಕಾಟನಲ್ಲಿ ಸಿಲ್ಕ್ ಕಾಟನಲ್ಲಿ ಬರುತ್ತೆ, ತುಂಬ ಚೆನ್ನಾಗಿದೆ ಇದೊಂಥರ ಸೀರೆ. ಇದರಲ್ಲಿ ಟೂ ಕಲರ್ಸು. ಚೆನ್ನಾಗಿ ನಂಬಿ ಚೆನ್ನಾಗಿ ಆರ್ಡ್ರ್ಗಳು ಕೊಡ್ತಾಯಿದ್ದೀರಾ ಆನ್ಲೈನಲ್ಲಿ, ತುಂಬ ಅಂದರೆ ತುಂಬ ಖುಷಿಯಾಗತ್ತೆ. ನೋಡಿ, ಇದೊಂದು ಕಲರಲ್ಲಿದೆ ಕಾಟನಲ್ಲಿ. ನೋಡಿಬಿಟ್ಟು ಯಾವ್ದು ಬೇಕು ಅಂತ ನನಗೆ ವಾಟ್ಸಪ್ ಮಾಡಿ. ಬೋರ್ಡ್ರ್ ಸೀರೆಗಳಲ್ಲಿ ಈ ಥರ ಯೆಲ್ಲೋ ಕಾಂಬಿನೇಷನ್ಗೆ ಇದು ಇದು ಬರುತ್ತೆ, ಯೆಲ್ಲೋ ಬರುತ್ತೆ, ಯೆಲ್ಲೋಗೆ ಇದು ಕಲರು. ನೋಡಿ, ಇದೊಂದು ಯೆಲ್ಲೋ ಕಲರಲ್ಲಿ ಈ ಕಲರಲ್ಲಿ ಇದು ಬರುತ್ತೆ. ಇದಕ್ಕೆ ಬಾರ್ಡ್ರು ಮತ್ತು ಪಲ್ಲು, ಇದ್ರ ಪಲ್ಲು ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅಂದರೆ ಈಗ ನಾನು ಸಪ್ರೇಟ್ ಬಾರ್ಡ್ರ್ ಸೀರೆಗಳೇ ತೋರಿಸೋಣ ಅಂತ ಅಂದ್ಕೊಂಡು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ರಿಗೂ ಬೇಕಾಗತ್ತಲ್ಲ, ಈ ಕಲರಲ್ಲಿ ಒಂದಿದೆ. ಆಮೇಲೆ ಇದೆಲ್ಲ ಈಗ ಟ್ರೆಂಡಿಂಗಲ್ಲಿ ವೈಟ್ ಬ್ಲೌಸ್ ಮ್ಯಾಚಿಂಗು, ಅದು ಮತ್ತೆ ತರಿಸಿದ್ದೀನಿ. ನಾನು ಒಂದೊಂದೇ ತೋರಿಸ್ತಾ ಇದ್ದೀನಿ, ಬೇಕಾದವರಿಗೆ ಸ್ಟಾಕ್ ಇರುತ್ತೆ, ಬುಕ್ ಮಾಡ್ಕೋಬೋದು. ರೆಡ್ಗೆ ವೈಟ್ ಬ್ಲೌಸ್ ಮ್ಯಾಚು ಕೊಡ್ತೀನಿ, ಬೇಕಾದರೆ ಸಿಂಗಲ್ ಬ್ಲೌಸ್ ಅಷ್ಟೇನು ತೊಗೋಬೋದು. ನೋಡಿ, ಈ ಕಲರಂತೂ ನಾನು ಹೋದ ಸರಿನೂ ತುಂಬ ತರಿಸಿದ್ದೆ ಮೈಸೂರು ಸೆಮಿ ಸಿಲ್ಕಲ್ಲಿ, ತುಂಬ ಅಂದರೆ ತುಂಬ ಖಾಲಿಯಾಗೋಯಿತು. ಇದಕ್ಕೆ ವೈಟ್ ಬ್ಲೌಸ್ ಮ್ಯಾಚು. ಆಮೇಲೆ ಲಾಸ್ಟು ಈ ಥರ ಟ್ರೆಂಡಿಂಗಲ್ಲಿ ಯಾರಿಗೆ ಬೇಕು ಅಂತ ನೋಡಿಬಿಟ್ಟು ಬುಕ್ ಮಾಡ್ಕೊಳ್ಳಿ. ಈ ಥರದ್ದು ಇದು ಎರಡು ಮೂರು ರೇಟ್ಗಳಿರ್ತವೆ. ಇದು ಸ್ವಲ್ಪ ಕಡಿಮೆ ಇದೆ, ಆಮೇಲೆ ಇದು ಸ್ವಲ್ಪ ಜಾಸ್ತಿ ಇದೆ. ಒಬ್ಬೊಬ್ಬರು ಕಂಪ್ಯಾರಿಸನ್ ಮಾಡೋದು ಜಾಸ್ತಿ, ನಾವು ಕಡಿಮೆಗೆ ತರಿಸಿದ್ದೀವಿ ನಿಮ್ಮದು ಜಾಸ್ತಿ ಅಂತ. ನನ್ನ ಹತ್ರನೇ ಎರಡು ಮೂರು ಇದು ಬರುತ್ತೆ. ನೋಡಿ, ಇಲ್ಲಿ ಇದು ಕಡಿಮೆ ಇದೆ, ಸ್ವಲ್ಪ ಕಾಸ್ಟ್ಲಿ ಇದೆ. ಬಟ್ಟೆ ಯಾವ ಥರ ಇರುತ್ತಲ್ಲ ಆ ಥರ ಸೀರೆಗಳು ಬರುತ್ತೆ. ನೋಡಿ, ಇದು ಯಾವುದಾದ್ರೂ ಈ ಥರ ಟ್ರೆಂಡಿಂಗ್ ಸೀರೆಗಳು ಬೇಕು ಅಂದ್ರೂ ಬುಕ್ ಮಾಡ್ಕೊಳ್ಳಿ. ನಂಬರಲ್ಲಿ ಹೋಗೋ ಹೋಗೋ ಇದಕ್ಕೆ ಇಷ್ಟಿದೆ. ಎಲ್ಲ ಸೀರೆಗಳು ಇಷ್ಟ ಆಯಿತು, ಬೇಗ ಬೇಗ ಖಾಲಿ ಆಗುತ್ತೆ. ಇಲ್ಲೂ ಬಂದು ಎಲ್ಲರೂ ನೋಡ್ಕೊಂಡು ಹೋಗ್ತಾರೆ ಅಲ್ವಾ, ಹಾಗಾಗಿ ಬೇಗ ತರಿಸಿರೋದು ಖಾಲಿ ಆಗ್ತಾಯಿದೆ. ಇದು ನಾನು ಒಂದು ತಿಂಗಳಲ್ಲಿ ನಾಲ್ಕನೇ ಸರಿ ಬಟ್ಟೆಗಳು ತರಿಸ್ತಾ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಎಲ್ಲರೂ ರೆಸ್ಪಾನ್ಸ್ ಕೊಡ್ತಾ ಇದ್ದೀರಾ. ಹೀಗೆ ನಂಬಿ ಆರ್ಡ್ರ್ ಕೊಟ್ಟವರು ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಬೇಕಾದವರು ನಾನು ತೋರಿಸಿರೋಷ್ಟು ಕಲರ್ಸ್ಗಳಿದ್ದಾವೆ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಬೇಗ ಖಾಲಿಯಾಗೋದ್ರೆ ಆಮೇಲೆ ಸಿಗಲ್ಲ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.